ನಿರೀಕ್ಷೆ ಕಡಿಮೆಯಾದಾಗ ಜೀವನ ಸುಂದರ. ನಾವು ಹೆಚ್ಚು ನಿರೀಕ್ಷೆ ಮಾಡಿದರೆ ಮುಂದೊಂದು ದಿನ ನಾವೇ ನೋವಿಗೊಳಗಾಗ್ತೀವಿ. ನಿರೀಕ್ಷೆ ಕಡಿಮೆಯಾದಾಗ ತೃಪ್ತಿ ಹೆಚ್ಚಾಗುತ್ತೆ. ನಮ್ಮ ಕೈಲಿರೋದನ್ನು ಮೆಚ್ಚಿ ಬದುಕಬೇಕು. ಜೀವನವು ನಿರೀಕ್ಷೆಗಳ ಸರಪಳಿಯಾಗಿರೋದಿಲ್ಲ, ಅದು ಅನುಭವಗಳ ಸಂಗ್ರಹ. ಚಿಕ್ಕ ಕೆಲಸದಲ್ಲೂ ಸಂತೋಷವನ್ನು ಹುಡುಕುವ ಕಲೆಯೇ ಶ್ರೇಷ್ಠ ಗುಣ. ಯಾರಿಗಾದರೂ ಸಹಾಯ ಮಾಡಿದಾಗ ಪ್ರತಿಫಲ ನಿರೀಕ್ಷೆ ಮಾಡಬೇಡಿ. ನಿರೀಕ್ಷೆ ಕಡಿಮೆ ಇದ್ದಾಗ ನಾವು ಸ್ವತಃ ಶಾಂತಿಯುತ ಜೀವನವನ್ನು ನಡೆಸಬಹುದು. ಹೃದಯ ಸ್ವಚ್ಛವಾಗಿರಲಿ. ನಮ್ಮ ಮನಸ್ಸು ಮತ್ತು ಹೃದಯ ಶುದ್ಧವಾದಾಗಲೇ ಸುತ್ತಮುತ್ತಲಿನ ಪ್ರಪಂಚ ಸುಂದರವಾಗಿ ಕಾಣುತ್ತೆ. ಕೋಪ, ಹಗೆ, ಅಸೂಯೆ ಇತ್ಯಾದಿಗಳನ್ನು ಮನಸ್ಸಿನಲ್ಲಿಟ್ಕೊಂಡ್ರೆ ಸಂತೋಷವನ್ನು ಅರಿಯೋದಕ್ಕೆ ಸಾಧ್ಯವಿಲ್ಲ. ಹೃದಯದಲ್ಲಿ ಸದಾ ದಯೆ ಮತ್ತು ಪ್ರೀತಿ ಇರಲಿ. ಜನರ ಬಗ್ಗೆ ದ್ವೇಷವಿಲ್ಲದೆ ಜೀವನ ಸಾಗಿಸಿದ್ರೆ ನಮ್ಮ ವ್ಯಕ್ತಿತ್ವ ಎಲ್ಲರಿಗೂ ಇಷ್ಟವಾಗುತ್ತೆ. ಸ್ವಚ್ಛ ಹೃದಯವು ನಮ್ಮನ್ನು ಉತ್ತಮ ವ್ಯಕ್ತಿಯನ್ನಾಗಿ ಮಾಡುತ್ತೆ. ಕನಸುಗಳನ್ನು ಬೆಂಬಲಿಸುವ ಮನಸ್ಸು ಬೇಕು. ನಮ್ಮ ಕನಸುಗಳನ್ನೇ ನಾವು ನಂಬದಿದ್ರೆ ತುಂಬ ಕಷ್ಟ. ನಮ್ಮ ಉದ್ದೇಶ ಸ್ಪಷ್ಟವಾಗಿರಬೇಕು. ಸ್ವಪ್ನಗಳನ್ನು ಸಾಕಾರಗೊಳಿಸಲು ಶ್ರಮ ಅಗತ್ಯ. ಸಾಧ್ಯವಿಲ್ಲವೆಂದು ಭಯಪಡುವ ಬದಲು ಪ್ರಯತ್ನಿಸಬೇಕು. ಸಣ್ಣ ಸಣ್ಣ ಹೆಜ್ಜೆಗಳೇ ದೊಡ್ಡ ಸಾಧನೆಗೆ ದಾರಿ ಮಾಡಿಕೊಡ್ತವೆ. ಅಸಾಧ್ಯವೆಂದು ಭಾವಿಸಿದವರು ಎಂದಿಗೂ ಸಾಧನೆ ಮಾಡಿಲ್ಲ. ಕನಸುಗಳಿಗೆ ಗೆಲುವಿನ ಹಾದಿ ರಕ್ಷಣೆ ಮಾಡುತ್ತೆ. ಜೀವನವು ಪಾಠಗಳಿಂದ ತುಂಬಿದ ಪುಸ್ತಕ. ಪ್ರತಿದಿನ ಹೊಸ ಪಾಠಗಳನ್ನು ಕಲಿಯಲು ಈ ಜೀವನ ಅವಕಾಶ ನೀಡುತ್ತೆ. ಹಳೆಯ ತಪ್ಪುಗಳಿಂದ ಪಾಠ ಕಲಿಯದೆ ಮುಂದುವರೆದ್ರೆ ಜೀವನದಲ್ಲಿ ಬೆಳವಣಿಗೆಯಾಗೋದಿಲ್ಲ. ಅನುಭವವೇ ಶ್ರೇಷ್ಠ ಗುರು. ಜೀವನದಲ್ಲಿ ಒಮ್ಮೆ ಮಾಡಿದ ತಪ್ಪನ್ನು ಮರುಕಳಿಸಬೇಡಿ. ಪ್ರತಿಯೊಂದು ಅನುಭವವೂ ನಮ್ಮನ್ನು ವೃದ್ಧಿ ಮಾಡುತ್ತೆ. ಹೊಸದನ್ನು ಕಲಿಯೋದ್ರಿಂದ ಜೀವನದ ಅರ್ಥ ಅರಿಯಬಹುದು. ಸಂತೋಷ ಬಾಹ್ಯದಲ್ಲಿಲ್ಲ, ಅದು ನಿಮ್ಮೊಳಗಿನ ಶಕ್ತಿ. ನಾವು ಜೀವನವನ್ನು ಹೇಗೆ ನೋಡ್ತೇವೋ ಅದರಿಂದಲೇ ನಮ್ಮ ಸಂತೋಷ ನಿರ್ಧಾರವಾಗುತ್ತೆ. ಬಹುಶಃ ಹೊರಗಿನ ಜಗತ್ತು ನಿಮ್ಮ ನಿಯಂತ್ರಣದಲ್ಲಿರೋದಿಲ್ಲ, ಆದರೆ ನಮ್ಮ ಮನಸ್ಸಿನ ಸ್ಥಿತಿ ನಮ್ಮ ಕೈಲಿದೆ. ಕಠಿಣ ಸನ್ನಿವೇಶಗಳಲ್ಲಿಯೂ ಶಾಂತಿ ಇಟ್ಟುಕೊಳ್ಳಬಲ್ಲೆವೆ ಎಂಬುದೇ ನಿಜವಾದ ಸಂತೋಷ. ಅದಕ್ಕಾಗಿ ನಾವು ನೋಡುವ ದೃಷ್ಟಿಕೋನ ಬದಲಾಗಬೇಕು.